ಬೀದರ್ ಜಿಲ್ಲೆಯ ನಗರಸಭೆ ಪೌರಾಯುಕ್ತರಿಗೆ ಕಣ್ಣು ತೆರೆಸಿದ ಈಶ್ವರ್ ಬೆಳಕು ಸುದ್ದಿವಾಹಿನಿ. ನಾವು ದಿನಾಂಕ 12-4-2025 ರಂದು ಸುದ್ದಿ ಮಾಡಿದ ಕೂಡಲೇ ನಗರಸಭೆ ಪೌರಾಯುಕ್ತರು ಎಚ್ಚೆತ್ತುಕೊಂಡು ಮನವಿಗೆ ತಕ್ಷಣವೇ ಸ್ಪಂದಿಸಿದ ನಗರಸಭೆ ಪೌರಾಯುಕ್ತರು ವಾರ್ಡ್ ನಂಬರ್ 20 ಹಾರೂರಗೇರಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಭವ್ಯ ಮೆರವಣಿಗೆ ಸಾಗುವ ದಾರಿಯಲ್ಲಿ ಹೊಲಸು ಚರಂಡಿ ನೀರು ತುಂಬಿ ರಸ್ತೆಯ ಮೇಲೆ ಹರಿದಾಡುತ್ತಿದ್ದು, ಗಬ್ಬು ವಾಸವನೆ ಬರುತ್ತಿದ್ದ ಕಾರಣದಿಂದ ಈಶ್ವರ್ ಬೆಳಕು ಸುದ್ದಿ ವಾಹಿನಿ ಸುದ್ದಿ ಮಾಡಿರುತ್ತದೆ. ಇಂದು ನಗರ ಸಭೆಯ ಸಿಬ್ಬಂದಿದೊಂದಿಗೆ ಜೆಸಿಬಿಯ ಯಂತ್ರದೊಂದಿಗೆ ಚರಂಡಿಯನ್ನು ಸ್ವಚ್ಛಗೊಳಿಸುತ್ತಿರುವುದು. ಸಮಸ್ತ ಹಾರೂರಗೇರಿಯ ಅಂಬೇಡ್ಕರ್ ಅನುಯಾಯಿಗಳ ವತಿಯಿಂದ ಈಶ್ವರ್ ಬೆಳಕು ಸುದ್ದಿವಾಹಿನಿ ಸಂಪಾದಕರಿಗೂ, ನಗರ ಸಭೆ ಪೌರಾಯುಕ್ತರಿಗೆ ಹಾಗೂ ಸ್ವಚ್ಛಗೊಳಿಸಿದ ಸಿಬ್ಬಂದಿ ಮತ್ತು ಸಹಕರಿಸಿದ ಎಲ್ಲಾ ಮಾಧ್ಯಮದ ಮಿತ್ರರಿಗೂ ತುಂಬು ಹೃದಯದ ಧನ್ಯವಾದಗಳು. ಗೋಪಾಲ್ ಭೋಸ್ಲೆ, ಹಿರಿಯ ಮುಖಂಡರು. ಘಾಳೆಪ್ಪ ಲಾಧಾಕರ್, ಜಿಲ್ಲಾ ಗೌರವ ಅಧ್ಯಕ್ಷರು, ಭೀಮಾ ಆರ್ಮಿ ಬೀದರ್. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಬೀದರ್ ನಗರದ ವಾರ್ಡ್ ನಂಬರ್ 14 ಹಾರೂಗೇರಿ ನಮ್ಮ ಓಣಿಯಲ್ಲಿ ಚರಂಡಿಯ ಸೂಕ್ತ ವ್ಯವಸ್ಥೆ ಇಲ್ಲದೆ ಚರಂಡಿ ನೀರು ತುಂಬಿಕೊಂಡು ರಸ್ತೆ ಮೇಲೆ ಹರಿದಾಡ್ತಿರುವ ಸುದ್ದಿಯನ್ನು ಈಶ್ವರ ಬೆಳಕು ಮಾಧ್ಯಮದವರು ಪ್ರಸಾರ ಮಾಡಿ ನಗರಸಭೆ ಪೌರಾಯುಕ್ತರ ಒಂದು ಕಣ್ಣು ತೆರೆಸಿದ ಕಾರಣದಿಂದ ಇಂದು ನಗರಸಭೆ ಸಿಬ್ಬಂದಿಯವರು ನಮ್ಮ ವಾರ್ಡ್ ನಂಬರ್ 20 ಹಾರುಗೇರಿಯ ಎಲ್ಲ ಚರಂಡಿಗಳನ್ನು ಸ್ವಚ್ಛಗೊಳಿಸಿ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಒಂದು ಭವ್ಯವಾದ ಮೆರವಣಿಗೆಯನ್ನು ಸುಗಮವಾಗಿ ನಡೆಸಿಕೊಂಡು ಹೋಗಲು ಅನುಕೂಲ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲ ಮಾಧ್ಯಮದವರಿಗೆ ಹಾಗೂ ನಗರಸಭೆ ಸಿಬ್ಬಂದಿಯವರಿಗೆ ಧನ್ಯವಾದಗಳು. ಲಾದಾಕರ್, ಹಾರುಗೇರಿ, ಬೀದರ್.